ಅದೃಷ್ಟದ ಅಂಚಿನಲ್ಲಿ ಎಚ್ ಜಿ ರಾಧಾದೇವಿಯವರ ಕಾದಂಬರಿ. ಇದೇ ಸಮಯಕ್ಕೆ ಜಯಲಕ್ಷ್ಮಿ ಸಹ ಮೂರನೆಯ ಮಗುವನ್ನ ಗರ್ಭದಲ್ಲಿ ಹೊತ್ತಿದ್ಲು. ಚೊಚ್ಚಲ ಬಸರಿಯರು ನಾಚುವಂತೆ ಆರೈಕೆ ಉಪಚಾರ ಅವಳಿಗೆ ನಡೆಯುತ್ತಾ ಇತ್ತು. ವಾರಕ್ಕೆರಡು ಬಾರಿ ಅವಳು ಡಾಕ್ಟರ್ ಬಳಿ ಹೋಗಿ ಪರೀಕ್ಷೆ ಮಾಡಿಸಿಕೊಂಡು ಬರುತ್ತಿದ್ಲು. ಹಣ್ಣು, ಹಾಲು, ಔಷಧಿ, ಟಾನಿಕ್ಗಳ ಸಮಾರಾಧನೆಯೇ ಅವಳಿಗೆ ನಡೆದಿತ್ತು. ಆದರೆ ಎರಡೊತ್ತು ಹೊಟ್ಟೆ ತುಂಬ ಊಟ, ಕಾಫಿ, ತಿಂಡಿ ಅಲ್ಲದೆ ಶಾರದಾಳಿಗೆ ಏನೂ ಇಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಎದ್ರೆ ರಾತ್ರಿ ಹತ್ತು ಗಂಟೆವರೆಗೆ ಮೈ ಮುರಿದು ದುಡಿತ. ಆದರೆ ದೇವರು ಶಾರದಾಳಿಗೆ ಆರೋಗ್ಯವೊಂದು ಕೃಪೆ ಮಾಡಿದ್ದ. ಆರು ತಿಂಗಳು ತುಂಬಿದ್ರೂ ಶಾರದಾ ಆಯಾಸಗೊಳ್ಳದೆ ಆ ಹೂ ಎನ್ನದೆ ಕೆಲಸ ಮಾಡುವುದು ನೋಡಿ ನಾಗರತ್ನಳಿಗೆ ಆಶ್ಚರ್ಯ ಆಗ್ತಾ ಇತ್ತು. ಶಾರದಾ ತಿಂಗಳಿಗೊಮ್ಮೆ ಅಥವಾ ಎರಡು ತಿಂಗಳಿಗೊಮ್ಮೆ ಗಂಗತ್ತೆಗೆ ಕಾಗದ ಬರೆಯುವ ಹವ್ಯಾಸವನ್ನ ಇಟ್ಟುಕೊಂಡಿದ್ಲು. ಶಾರದಾ ಗರ್ಭಿಣಿಯಾದ ವಿಷಯವೂ ಗಂಗತ್ತೆಗೆ ತಿಳಿದಿತ್ತು. ಗಂಗತ್ತೆ ಕಾಗದ ಬರೆದು, ನೀನು ಒಪ್ಪಿದ್ರೆ ಏಳನೇ ತಿಂಗಳು ತುಂಬಿದ್ಮೇಲೆ ಬಂದು ಕರ್ಕೊಂಡೋಯ್ತೀನಿ. ಮೂರು ತಿಂಗಳಾಗೋವರೆಗೆ ನಮ್ಮ ಕೈಲಾದ ಹಾಗೆ ಬಾಣಂತನ ಮಾಡ್ತೀನಿ. ನಮಗೂ ನಿನ್ ಮದ್ವೆ ಸಾಲ ಇದೆ. ತಿಂಗಳಿಗೆ ನೂರು ರು ಹಾಗೆ ಆ ಸಾಲ ತೀರಿಸ್ತಾ ಇದ್ದೀವಿ. ನಿನ್ ಗಂಡನೂ ಬಾಣತನಕ್ಕೆ ಕೊಂಚ ಸಹಾಯ ಮಾಡ್ತಾನಂತ ಊಹಿಸಿದ್ದೀನಿ ಎಂದು ಬರೆದಿದ್ರು. ಗಂಡ ಮೂರು ಕಾಸು ಕಳಿಸೋದಿಲ್ಲವೆಂದು ಶಾರದಾಳಿಗೆ ತಿಳಿದಿತ್ತು. ಏನೂ ಮಾಡಲು ತೋರದೆ ನಾಗರತ್ನಳಿಗೆ ಕಾಗದ ತೋರಿಸಿದ್ಲು. ಮೈ ಮುರಿದು ಕತ್ತೆಯಂತೆ ದುಡಿಯುವ ಶಾರದಾ ಹೆಚ್ಚು ಕಡಿಮೆ ಆರು ತಿಂಗಳ ಕಾಲ ಮನೆಯಿಂದ ದೂರವಾಗುವ ಆ ಸನ್ನಿವೇಶ ನೆಂದೆ ನಾಗರತ್ನಳಿಗೆ ಮೈ ಕೈ ಪರಿಚಿಕೊಳ್ಳುವ ಹಾಗಾಯ್ತು. ನಾಗರತ್ನ ಬಹ ಹೊತ್ತು ಯೋಚಿಸಿ, ಕೊಟ್ಟೆಣ್ಣು ಕುಲಕ್ಕೊರಗೆ ಅಂತ ಗಾದೆ ಇದೆ ಶಾರದಾ. ಹೇಗೋ ಮದ್ವೆ ಅಂತೂ ಮಾಡ್ಕೊಟ್ರು, ಅವರೇನು ನಿನ್ ತಂದೆ ತಾಯಿಯಲ್ಲ. ನೀನಲ್ಲಿಗೆ ಬಾಣಂತನಕ್ಕೆ ಹೋದ್ರೆ ರಮೇಶ ಹಣ ಕಳಿಸ್ತಾನೆ ಅನ್ನೋದು ಕನ್ಸಿನ ಮಾತು. ನನ್ನ ಕೇಳಿದ್ರೆ ನೀನು ಇಲ್ಲೇ ಇದ್ಬಿಡು, ದೇವ್ರ ಮೇಲೆ ಭಾರ ಹಾಕಿ ನಾನೇ ನಿನ್ನ ಬಾಣತನ ಮಾಡ್ತೀನಿ ಎಂದಳು. ಶಾರದಾ ಈ ಸಲಹೆಗೆ ಒಪ್ಪಿ, ಅಂತೂ ನಾನು ಹುಟ್ಟಿರೋದೇ ನಿಮ್ಗೆ ತೊಂದರೆ ಕೊಡ್ಲಿಕ್ಕೆ ಅಕ್ಕ ಎಂದು ಕೃತಜ್ಞತೆಯಿಂದ ನುಡಿದಳು. ನಿಜ ಹೇಳೋದಾದ್ರೆ ಶಾರದಾ ಇಲ್ಲೇ ಉಳಿದಿದ್ದು ನಾಗರತ್ನಳಿಗೆ ತುಂಬಾ ಉಪಕಾರವಾಗ್ತಿತ್ತು. ತಾನು ತುಂಬಿದ ಬಸ್ರಿ ಎಂಬುದನ್ನ ಮರೆತು ಶಾರದಾ ಕತ್ತೆ ದುಡಿತಾ ದುಡಿಯುತ್ತಾ ಇದ್ಲು. ನಾಗರತ್ನ ಆಗಾಗ ಉಪಚರಿಸಿ, ಕೊಂಚ ಹೊತ್ತು ವಿಶ್ರಾಂತಿ ತಗೋ ಶಾರು ಎನ್ನುತ್ತಿದ್ಲು. ಆದ್ರೆ ಕೆಲಸ ಏರುವುದನ್ನ ಮಾತ್ರ ತಪ್ಪಿಸಿರ್ಲಿಲ್ಲ. ಇನ್ನೊಮ್ಮೆ ಧೈರ್ಯ ಹೇಳಿ, ನೀನು ಎದ್ದು ಬಗ್ಗಿ ಕೆಲಸ ಮಾಡೋದು ಒಳ್ಳೆದೇ ಶಾರು, ಸ್ನಾಯುಗಳು ಸಡಿಲ ಆಗಿ ಹೆರಿಗೆ ಸುಲಭವಾಗುತ್ತೆ ಎಂದು ನುಡಿಯುತ್ತಿದ್ಲು. ಜಯಲಕ್ಷ್ಮಿ ಏನೋ ಏಳನೇ ತಿಂಗಳು ತುಂಬುತ್ತಲೇ ತವರು ಮನೆಗೆ ಹೊರಟು ಹೋದ್ಲು. ಡಾಕ್ಟರ್ ಮಾಲ್ತಿ ತನ್ನ ಸ್ವಂತ ಕೆಲಸ ಮಾಡಿಸಿಕೊಂಡಾಗ ಈಗಲೂ ಐದು ಹತ್ತು ರೂಗಳನ್ನು ಕೊಡುತ್ತಿದ್ದುದು ಉಂಟು. ಶಾರದಾ ಆ ದುಡ್ಡನ್ನೆಲ್ಲ ನಾಗರತ್ನಳ ಕೈಗೆ ಹಾಕುತ್ತಿದ್ಲು.
ಇರ್ಲಿ, ಬಾಣಂತನ ಅಂದಮೇಲೆ ಹಣಕಾಸಿನ ಖರ್ಚು ಇರುತ್ತೆ, ನಿನ್ ದುಡ್ಡು ನಿನಗೆ ಕೂಡಿಟ್ಟಿರ್ತೀನಿ ಎಂದು ನಾಗರತ್ನ ನುಡಿಯುತ್ತಿದ್ಲು. ನಾಗರತ್ನ ಬಾಯಲ್ಲಿ ಇಷ್ಟು ಆರ್ಥಿಕವಾಗಿ ಮಾತನಾಡಿದ್ರೂ ಒಂದು ದಿನ ಸಹ ಶಾರದಳನ್ನ ಉಪಚರಿಸಿ ನಿನಗೆ ಏನ್ ಬಯಕೆ ಆಗುತ್ತೆ, ಏನಾದರೂ ತಿಂಡಿ ಮಾಡ್ಕೊಡ್ಲಾ ಎಂದು ಕೇಳಿರಲಿಲ್ಲ. ಉಪ್ಪಿಟ್ಟು, ದೋಸೆ, ಚಪಾತಿ ಇಂಥ ನಿಗದಿ ತಿಂಡಿಗಳಲ್ಲದೆ ಅವರ ಮನೆಯಲ್ಲಿ ಕರಿಯುವ ಅಥವಾ ಉರಿಯುವ ತಿಂಡಿ ಮಾಡುತ್ತಿರಲಿಲ್ಲ. ಡಾಕ್ಟರ್ ಮಾಲತಿಯೂ ಅಷ್ಟೆ, ತನ್ನ ಬಟ್ಟೆಗಳನ್ನು ಒಗೆಸುವುದು, ಇಸ್ತ್ರಿ ಮಾಡಿಸುವುದು, ತನ್ನ ಕೋಣೆ ಗುಡಿಸಿ ಸಾರಿಸಿ ಕ್ಲೀನ್ ಮಾಡಿಸೋದು ಎಲ್ಲ ಮಾಡಿಸುತ್ತಿದ್ಲು. ಈಗಾಗ ಉಪಚಾರಕ್ಕೆಂಬಂತೆ ನನಗೆ ಬಿಡುವಾದಾಗ ಒಂದ್ಸಲ ನಿಂಗೆ ಚೆಕಪ್ ಮಾಡ್ತೀನಿ ಎಂದು ನುಡಿಯುತ್ತಿದ್ಲು. ಆದರೆ ಒಮ್ಮೆಯೂ ಆಕೆ ಶಾರದಳ ಹೊಟ್ಟೆ ಮುಟ್ಟಿ ಪರೀಕ್ಷಿಸಿರಲಿಲ್ಲ. ಬೆಳಿಗ್ಗೆ ಎಂಟು ಗಂಟೆಗೆ ತಿಂಡಿ ತಿಂದು ಗಂಡನ ಜೊತೆ ನರ್ಸಿಂಗ್ ಹೋಮ್ಗೆ ಹೋದರೆ ಎರಡು ಗಂಟೆಗೆ ಬರುವಳು. ಊಟ ಮಾಡಿ ಗಂಡನ ಜೊತೆ ಐದು ಗಂಟೆವರೆಗೆ ವಿಶ್ರಾಂತಿ. ಆಮೇಲೆ ಇಬ್ಬರು ಕಾಫಿ ಕುಡಿದು ಜೊತೆಯಾಗಿ ಹೊರಬೀಳುತ್ತಿದ್ರು. ಒಂದು ಗಂಟೆ ಸುತ್ತಾಟ, ಆರರಿಂದ ಎಂಟೂವರೆವರೆಗೆ ನರ್ಸಿಂಗ್ ಹೋಮ್ನಲ್ಲಿ ಕೆಲಸ. ನಂತರ ಮನೆಗೆ ಬಂದು ಅರ್ಧ ಗಂಟೆ ವಿಶ್ರಾಂತಿ ಪಡೆದು ಊಟ ಮಾಡಿ ಮಲಗಿ ಬಿಡುತ್ತಿದ್ಲು. ನರ್ಸಿಂಗ್ ಹೋಮ್ನಲ್ಲಿ ಸ್ಯಾಂಪಲ್ಸ್ ಎಂದು ಬೇಕಾದಷ್ಟು ಔಷಧಿ, ಗುಳಿಗೆ, ಟಾನಿಕ್ಸ್ ಬಂದು ಬೀಳುತ್ತಿದ್ವು. ಆದರೆ ಬಡಪಾಯಿ ಶಾರದಾಳಿಗೆ ಒಂದಿಷ್ಟು ತಂದುಕೊಡಬೇಕೆಂಬ ಸದ್ಬುದ್ಧಿ ಮಾತ್ರ ಮಾಲತಿಗೆ ಬರಲಿಲ್ಲ. ಯಾರ ತಾತ್ಸಾರ ಹೇಗೆ ಇರಲಿ, ದೇವರ ಕರುಣೆ ಮಾತ್ರ ಶಾರದಾಳ ಮೇಲೆ ಚೆನ್ನಾಗಿ ಇತ್ತೆಂದು ತೋರುತ್ತದೆ. ಒಂದು ಚೂರು ನಲುಗದೆ ಮುನುಗದೆ ಶಾರದಾಳಿಗೆ ಒಂಬತ್ತನೇ ತಿಂಗಳು ಸಹ ತುಂಬಿ ಹೋಯಿತು. ಶಾರದಾಳಿಗೆ ಒಂಬತ್ತು ತಿಂಗಳು ತುಂಬಿ ಹದಿನೈದು ದಿನ ಕಳೆದಿತ್ತು. ಒಂದು ದಿನ ಐದು ಗಂಟೆ ಸಂಜೆಯಲ್ಲಿ ಎರಡು ಸೇರು ಗೋಧಿ ಹಿಟ್ಟು ಕಲಸಿ ಚಪಾತಿ ಮಾಡಲು ಕುಳಿತಿದ್ಲು. ನಾಲ್ಕೈದು ಚಪಾತಿ ಮಾಡಿದ್ಲು. ಸಣ್ಣಗೆ ಸೊಂಟ ನೋವು ಹತ್ತಿತ್ತು. ಅಕ್ಕ, ಏಕೋ ಸಣ್ಣಗೆ ಸೊಂಟ ನೋಯ್ತಾ ಇದೆ ಎಂದಳು ಶಾರದಾ. ಆ ದೊಡ್ಡ ಹಿಟ್ಟಿನ ಮುದ್ದೆ ನೋಡೆ ನಾಗರತ್ನಳ ಎದೆ ದಕ್ಕೆಂದಿತು. ಇನ್ನೂ ಇವಳು ನೋವೆಂದು ಹೋಗಿ ಮಲಗಿದ್ರೆ ಯಾರಪ್ಪ ಇಷ್ಟು ರಾಶಿ ಹಿಟ್ಟನ್ನ ಚಪಾತಿ ಲಟ್ಟಿಸಿ ಬೇಯಿಸೋರು ಎನಿಸಿತು. ನಾಗರತ್ನ ಬೆಣ್ಣೆ ಸವರಿದ ದನಿಯಲ್ಲಿ, ಅದು ಹಾಗೆ ದಿನ ತುಂಬಿದ್ಮೇಲೆ ಒಂದೊಂದ್ಸಲ ಕಳ್ನೋವು ಬರುತ್ತೆ, ನಿನಗೆ ಒಂದಿಷ್ಟು ಜೀರಿಗೆ ಕಷಾಯ ಮಾಡಿಕೊಟ್ಟು ನಾನೇ ಚಪಾತಿ ಮಾಡಲಿಕ್ಕೆ ಕುಳಿತ್ಕೋತೀನಿ ಎಂದು ಜೀರಿಗೆ ಹುಡುಕುವಂತೆ ನಟಿಸಿದ್ಲು. ತಡಿ, ನನ್ನ ಕೋಣೆಲಿ ಇತ್ತು ಎಂದು ಹೇಳಿ ಕಣ್ಣು ತಪ್ಪಿಸಿ ಹೊರಟಳು. ಶಾರದಾ ನೋವು ಸಹಿಸುತ್ತಾ ಬೇಗ ಬೇಗ ಚಪಾತಿ ಮಾಡಿದ್ಲು. ಆರು ಗಂಟೆ ಹೊತ್ತಿಗೆ ಒಳಬಂದ ನಾಗರತ್ನ, ಅಯ್ಯೋ ಅಷ್ಟು ನೀನೇ ಮಾಡಿದ್ಯಾ, ನೋವು ಅಂತ ಹೇಳ್ದೆ ಒಳಗೋಗಿ ಕೊಂಚ ಮಲ್ಕೋಬಾರ್ದಾ ಎಂದಳು. ಶಾರದಾ ಉತ್ತರಿಸದೆ ಒಲೆ ಆರಿಸಿ ಸೊಂಟ ಹಿಡಿದು ಎದ್ಲು. ನಾಗರತ್ನ ಉಪಚರಿಸಿ, ಆಳೋದೋನು ನಮ್ ಚಂದ್ರು, ಏನ್ ಜವಾಬ್ದಾರಿ ಇಲ್ಲದ ಹುಡ್ಗ, ಒಂದ್ ನೂರು ಗ್ರಾಂ ಜೀರಿಗೆ ತಗೊಂಬ ಅಂತ ದುಡ್ಡು ಕೊಟ್ಟು ಒಂದ್ ಗಂಟೆ ಆಯ್ತು, ಇನ್ನೂ ಬಂದಿಲ್ಲ ಎಂದು ಮಗನನ್ನ ಬೈದಳು. ಶಾರದಾ ಸಣ್ಣಗೆ ನರಳುತ್ತಾ, ಅಕ್ಕ ತುಂಬ ನೋವಾಗ್ತಿದೆ, ಸೀರೆ ಎಲ್ಲ ಒದ್ದೆ ಅನ್ಸುತ್ತೆ ಎಂದಳು. ಈಗ ನಾಗರತ್ನ ಎದುರಿ, ಬಾ ಮಲ್ಗುವಂತಿ, ಡಾಕ್ಟರ್ ಮಾಲ್ತಿಗೆ ಫೋನ್ ಮಾಡ್ತೀನಿ ಎಂದು ಹೇಳಿ ಪಾರ್ವತಮ್ಮನ ಕೋಣೆಗೆ ಅವಳನ್ನ ಕರೆತಂದು ಒಂದು ಚಾಪೆ ಮೇಲೆ ಮಲಗಿಸಿ ಕಾಲಬದಿ ಎರಡು ಗೋಣಿ ಚೀಲ ಹಾಕಿದ್ಲು.
ಮುದುಕಿ ಪಾರ್ವತಮ್ಮನೇ ಸೊಸೆಯನ್ನ ಉಪಚರಿಸುತ್ತಾ, ಬಿಸಿ ಕಾಫಿ ತಗೊಂಬ, ಬಿಸಿನೀರು ತಗೊಂಬ ಎಂದು ನಾಗರತ್ನಳನ್ನ ಓಡಾಡಿಸಿತು. ಹೃದಯ ವಿದ್ರಾಯಕವಾಗಿ ನರಳುತ್ತಿದ್ದ ಶಾರದಳನ್ನ ನೋಡಿ ಆ ಕ್ಷಣಕ್ಕೆ ನಾಗರತ್ನಳಿಗೆ ತುಂಬಾ ಭಯವಾಯಿತು. ನಿಜಕ್ಕೂ ತನ್ನ ಆ ಅಲಕ್ಷ್ಯದಿಂದ ಶಾರದಾ ಸತ್ತೋದ್ರೆ? ತುಂಬಿದ ಬಸ್ರಿ ಎಂಬುದನ್ನ ಮರೆತು ನಾನು ಅವಳನ್ನ ಕೊನೆ ದಿನದವರೆಗೆ ವಿಶ್ರಾಂತಿ ಕೊಡದೆ ಕತ್ತೆಯಂತೆ ದುಡಿಸ್ಕೊಂಡೆ. ಒಂದಿನ ಅವಳಿಗೆ ರುಚಿಯಾದ ಅಡಿಗೆ ತಿಂಡಿ ಮಾಡಿ ಹಾಕ್ಲಿಲ್ಲ, ಒಂದು ಔಷಧಿ ಕೊಡಿಸ್ಲಿಲ್ಲ. ಹಳೆ ಕಾಲದ ಔಷಧಿಗಳಿಲ್ಲ, ಈಗಿನ ಕಾಲದ ಔಷಧಿಗಳೂ ಇಲ್ಲ. ಅತ್ತೆ ಹೇಳಿದ ಎಲ್ಲ ಸಾಮಾನುಗಳನ್ನ ಸಿದ್ಧಪಡಿಸಿಕೊಟ್ಲು. ಮನೋಹರ್ ಫೋನ್ ಹಾಕಿಸಿದ್ದ. ಆದದ್ದಾಗ್ಲಿ ಎಂದು ಡಾಕ್ಟರ್ ಮಾಲತಿಗೆ ಫೋನ್ ಮಾಡಿಸಿದ್ಲು. ಮಾಲತಿ ಉತ್ತರಿಸಿ, ಇಲ್ಲಿ ನರ್ಸಿಂಗ್ ಹೋಮ್ನಲ್ಲಿ ಕೆಲವು ಅರ್ಜೆಂಟ್ ಕೇಸ್ ಇದೆ, ನಾನು ನಮ್ಮ ನರ್ಸ್ ರೋಸ್ಲಿನ್ ಅವ್ರನ್ನ ಕಳಿಸ್ಕೊಡ್ತೀನಿ. ಇಂಥ ನೂರಾರು ಹೆರಿಗೆ ಮಾಡಿಸಿ ರೋಸ್ಲಿನ್ಗೆ ಅಭ್ಯಾಸ ಇದೆ. ರೋಸ್ಲಿನ್ ಸಹ ಸಾಧ್ಯವಾಗಲ್ಲ ಅನ್ನೋಷ್ಟು ಕಾಂಪ್ಲಿಕೇಟೆಡ್ ಕೇಸ್ ಆದರೆ ಆಕೆನೇ ನನಗೆ ಅಲ್ಲಿಂದ ಫೋನ್ ಮಾಡಲಿಕ್ಕೆ ತಿಳಿಸಿದ್ದೀನಿ, ಆಗ ತಕ್ಷಣ ಬರ್ತೀನಿ ಎಂದು ಹೇಳಿದಳು. ಆದರೆ ರೋಸ್ಲಿನ್ ಬಂದ ಅರ್ಧ ಗಂಟೆಯಲ್ಲಿ ಶಾರದಾಳಿಗೆ ಹೆರಿಗೆ ಆಯಿತು. ಮುದ್ದಾದ ಗಂಡು ಮಗು. ಪಾರ್ವತಮ್ಮ ಹಿಗ್ಗುತ್ತಾ, ಎಷ್ಟು ಚೆನ್ನಾಗಿದೆ, ಎಲ್ಲ ನಮ್ಮ ರಮೇಶನಾಗೆ ಬಣ್ಣ, ಕಣ್ಣು, ಮೂಗು ಎಲ್ಲ, ನಿನ್ನ ಒತ್ತಿದ್ರೆ ಕರಿ ಕೂಸಾಗ್ತಿತ್ತು ಎಂದರು. ಶಾರದಾ ಮನಸ್ಸಿಲ್ಲದೆ ಸದ್ಯ ಗುಣ ಅವರಾಗೆ ಆಗ್ದಿದ್ರೆ ಸಾಕು ಎಂದುಕೊಂಡ್ಳು. ಶಾರದಾಳಿಗೆ ಮಗು ಹುಟ್ಟಿದ ಎಂಟು ದಿನಕ್ಕೆ ಜಯಲಕ್ಷ್ಮಿಗೂ ಹೆರಿಗೆ ಆಯಿತು. ಅವರ ತವರು ಮನೆಯ ಹತ್ತಿರವಿದ್ದ ನರ್ಸಿಂಗ್ ಹೋಮ್ನಲ್ಲಿ ಸೇರಿಸಿದ್ರು. ಅವಳಿಗೂ ಗಂಡು ಮಗು. ನ್ಯಾಯವಾಗಿ ಅದು ಅವಳ ಮೂರನೆಯ ಮಗು. ಈ ಮನೆಯಿಂದ ಅಲ್ಲಿಗೆ ಹೋಗಲು ಒಂದು ಮೈಲಿ ದೂರ. ಆದರೂ ಒಂದು ದಿನ ಗೋಪಾಲರಾವ್ ನಾಗರತ್ನ ರಿಕ್ಷಾ ಮಾಡಿಕೊಂಡು ಹೋಗಿ ಬಂದರು. ಮಗುವನ್ನು ನೋಡಿ ಅದರ ಎಳೆಯ ಕೈಗೆ ಹತ್ತು ರೂಗಳಿತ್ತು ಬಾಣಂತಿಯನ್ನ ಮಾತಾಡಿಸಿ ಬಂದರು. ಅದೇ ರೀತಿ ಸ್ಕೂಟರಲ್ಲಿ ಒಂದು ದಿನ ಡಾಕ್ಟರ್ ಮನೋಹರ ಮಾಲತಿ ಹೋಗಿ ಮಗುವಿಗೆ ಇಪ್ಪತ್ತು ರೂ ನೋಟಿತ್ತು ಜಯಳನ್ನ ಮಾತನಾಡಿಸಿ ಬಂದರು. ಆದರೆ ಎದುರುಗಡೆ ಕೋಣೆಯಲ್ಲಿಯೇ ಇದ್ದ ಶಾರದಳನ್ನ ಮಾತನಾಡಿಸಲಾಗ್ಲಿ ಮಗುವನ್ನ ನೋಡಲಾಗ್ಲಿ ಯಾರೂ ಬರಲಿಲ್ಲ. ಹತ್ತು ದಿನ ನಾಗರತ್ನಳೆ ಬಾಣತಿ ಅಡಿಗೆ ಮಾಡಿ ಹಾಕಿದ್ಲು. ನಾಗರತ್ನಳಿಗೆ ಈ ನಡುವೆ ಮನೆ ಕೆಲಸ ಮಾಡಿ ಅಭ್ಯಾಸವೇ ತಪ್ಪಿ ಹೋಗಿತ್ತು. ಹೀಗಾಗಿ ಒಬ್ಬ ಒಳ್ಳೆಯ ಅಡಿಗೆ ಆಕೆಯನ್ನ ಮೂರು ತಿಂಗಳ ಮಟ್ಟಿಗೆ ನೇಮಿಸಿಕೊಂಡ್ಳು. ಹದಿನೈದು ದಿನದ ನಂತರ ಶಾರದಾ ತನ್ನ ಹೆಚ್ಚಿನ ಕೆಲಸಕ್ಕೆ ತಾನೇ ಓಡಾಡತೊಡಗಿದ್ಲು. ತಾನೇ ಎಣ್ಣೆಯೊತ್ತಿ ನೀರೆರೆದುಕೊಳ್ಳುವುದು, ತನ್ನ ಬಟ್ಟೆ ಹಾಗೂ ಮಗುವಿನ ಬಟ್ಟೆ ತಾನೇ ಒಗೆದುಕೊಳ್ಳುವುದು, ಅಡುಗೆ ಮನೆಗೆ ಬಂದು ಎಲ್ಲರಿಗೂ ಮಾಡಿದ ಅಡಿಗೆಯೇ ಊಟ ಮಾಡೋದು, ಇದವಳ ಬಾಣಂತನದ ವಿಧಾನವಾಯಿತು. ಪಾರ್ವತಮ್ಮನೇ ತಮ್ಮ ಹಣದಲ್ಲಿ ಒಂದಿಷ್ಟು ಶುಂಠಿ ಲೇಹ ಮಾಡಿಕೊಟ್ಟಿದ್ರು. ತಮ್ಮ ಹಳೆ ಸೀರೆಗಳನ್ನು ಹರಿದು ಬಂತೆ ಕಾಚ ಮಾಡಿಕೊಟ್ಟಿದ್ರು. ಅಕ್ಕಪಕ್ಕದ ಮನೆ ತಿರುಗಾಡಿ ಮಗುವಿಗೆ ನಾಲ್ಕಾರು ಹಳೆ ಅಂಗಿ ತಂದಿದ್ರು.
ಶಾರದಾಳ ಬಗ್ಗೆ ನಾಗರತ್ನ ಈಗ ತುಂಬ ಉದಾಸವಾಗಿ ಇರುತ್ತಿದ್ಲು. ಮಾತಾಡ್ಸಿದ್ರೆ ಉತ್ತರಿಸುವುದು ಸಹ ತುಂಬ ಕಷ್ಟ ಆಗಿತ್ತವಳ ವರ್ತನೆ. ನಾಗರತ್ನಳ ಆ ಬಿಗುವಿನಿಂದ ಶಾರದಾಳಿಗೆ ತುಂಬ ಹಿಂಸೆ ಎನಿಸುತ್ತಿತ್ತು. ಊಟಕ್ಕೆ ಕೂತ್ರೆ ತಾನೇನೋ ಅಪರಾಧಿ ಎನಿಸುತ್ತಿತ್ತು. ಮಗುವಿಗೆ ಮೂರು ತಿಂಗಳು ತುಂಬುತ್ತಲೇ ಶಾರದಾ ಗಟ್ಟಿ ಮನಸ್ಸು ಮಾಡಿದ್ಲು. ಆ ದಿನ ಹಾಲು ಕಾಯಿಸುತ್ತಿದ್ದ ನಾಗರತ್ನಳ ಬಳಿ ಬಂದು, ಅಕ್ಕ, ಇನ್ಮೇಲೆ ಅಡ್ಗೆಯವರು ಬೇಡ, ನಾನೇ ಅಡ್ಗೆ ಮಾಡ್ತೀನಿ ಎಂದಳು. ನಾಗರತ್ನ ಉದಾಸೀನದಿಂದ, ಬೇಡಮ್ಮ, ನೀನು ಬಾಣಂತನದ ಕಟ್ಟಳೆ ಇದೆಯಲ್ಲ ಎಂದಳು. ಶಾರದಾ ನಕ್ಕು, ಓ, ಎಷ್ಟ್ ದಿನ ಅಕ್ಕ ಈ ಬಾಣ್ತನ, ಮೂರು ತಿಂಗಳು ತುಂಬ್ತು, ಇನ್ನೆಷ್ಟ್ ದಿನ ಸುಮ್ಮನಿರ್ಲಿ ಎಂದಳು. ಹಾಗಾದ್ರೆ ಅಡ್ಗೆಯವ್ರಿಗೆ ನಾಳೆಯಿಂದ ಬೇಡ ಅಂತ ಹೇಳ್ಬಿಡ್ಲಾ? ಅಯ್ಯೋ, ಇವತ್ತಿನಿಂದಲೇ ಹೇಳಿ ಎಂದಳು. ಮುಂದುವರೆಯುವುದು.